ಬಾಗಲಕೋಟೆ ಪ್ರವಾಹದಿಂದ ಹಳಿ ತಪ್ಪಿದ ಬದುಕು. ಬಾಗಲಕೋಟೆ ಜಿಲ್ಲಾ ಕೃಷ್ಣಾ ಘಟಪ್ರಭಾ ನದಿಗಳ ಪ್ರವಾಹದಿಂದ ನದಿ ತೀರದ ಜನರು ಬದುಕು ಹಳಿ ತಪ್ಪಿದೆ. ಮನೆ ಸೇರಬೇಕಾಗಿದ್ದು ಬೆಳೆ ಫಸಲು ನೀರು ಪಾಲಾಗಿದೆ. ಮಳೆ ಮನೆಗಳಿಗೆ ನೀರು ನುಗ್ಗಿ ಮನೆಗಳಿಂದ ಕಾಳು ಕಡಿಗಳು ನೀರು ಪಾಲಾಗಿಯೂ ವಿವಿಧ ಸಾಮಗ್ರಿಗಳು ಹಾಳಾಗಿವೆ. ಮನೆಯಿಂದ ಬದುಕು ಶಾಲೆಗೆ ಸ್ಥಳಾಂತರಗೊಂಡಿದ್ದು ಜನರ ಹಾಸಿಗೆ ಮನೆ ಮನೆಯಲ್ಲಿ ವಿವಿಧ ಸಾಮಾನುಗಳೊಂದಿಗೆ ವಾರದಿಂದ ಶಾಲೆಯಲ್ಲಿ ವಾಸಿಸುತ್ತಿದ್ದಾರೆ. ಮನೆಗಳ ನೀರಿನಲ್ಲಿ ಮುಳುಗಿರುವುದರಿಂದ ಕೆಲವು ಸ್ನೇಹಿತರ ಸಂಬಂಧಿಕರ ಮನೆಗೆ ತೆರಳಿದ್ದಾರೆ. ಇನ್ನು ಕೆಲವರು ಕಾಳಜಿ ಕೇಂದ್ರದಲ್ಲಿ ಆಶ್ರಯವನ್ನು ಪಡೆಯುತ್ತಿದ್ದಾರೆ. ಸಾಮಗ್ರಿ ಸಾಗಾಟ ಮನೆ ಮಾಡಲು ಸಾವಿರಾರು ರೂಪಾಯಿ ಖರ್ಚು ಮಾಡಿದ್ದಾರೆ. ಮರಳಿ ಅವುಗಳನ್ನು ಮನೆಗೆ ತರಲು ಮತ್ತೆ ಖರ್ಚು ಮಾಡಬೇಕಿದೆ. ಇದೇ ಕಾರಣಕ್ಕೆ ಕೆಲವರು ಮನೆ ಬಿಡಲು ಒಪ್ಪಿಲ್ಲ. ಮಳಲಿ, ಬುದ್ನಿ, ಜಾಲಿಬೇರಿ, ಮುಧೋಳ್ ನಗರ ಸೇರಿದಂತೆ ಹಲವೆಡೆ ಜನರು ಸಾಮಗ್ರಿಗಳನ್ನು ಬೇರೆಡೆ ಸಾಗಿಸಿ ನೀರಿನ ಮಧ್ಯೆ ಜೀವನ ಸಾಗಿಸುತ್ತಿದ್ದಾರೆ. ಗರ್ಭಿಣಿಯರು, ಬಾಣಂತಿಯರು, ವಯಸ್ಸಾದವರು ಹಾಗೆ ಶಾಲೆಗಳಲ್ಲಿ ತೆರೆದಿರುವ ಕಾಳಜಿ ಕೇಂದ್ರಕ್ಕೆ ಹೋದರೂ ಕೊಠಡಿಗಳ ಬಹಳ ಮಂದಿಯಿಂದ ಇರಲು ಸಾಧ್ಯವಾಗುತ್ತಿಲ್ಲ. ಮನೆಯಲ್ಲಿದ್ದರೂ ಆರೈಕೆ ಕಷ್ಟವಾಗಿದೆ. ಚಿಕಿತ್ಸೆಗೆ ಆಸ್ಪತ್ರೆಗಳಿಗೆ ತೆರಳಲು ಪರದಾಡುವಂತಾಗಿದೆ. ಹಾಗೆ ಜಿಲ್ಲೆಯ ನಾಲ್ಕು ತಾಲೂಕುಗಳಲ್ಲಿ ಇಪ್ಪತ್ತ್ಮೂರು ಕಾಳಜಿ ಕೇಂದ್ರ ತೆರೆದು ಎರಡು ಸಾವಿರದ ಐದುನೂರು ಮಂದಿ ಆಶ್ರಯವನ್ನು ಪಡೆಯುತ್ತಿದ್ದಾರೆ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.